ವರ್ಷದ ಇಪ್ಪತ್ತೈದು ವರ್ಷದ ಹುಡುಗನ ಪರಿಸ್ಥಿತಿ ನೋಡ್ಬಿಟ್ರೆ ನಿಜವಾಗ್ಲೂ ಭಾಳ ಬೇಜಾರಾಗತ್ತೆ. ನನಗಂತೂ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಿಲ್ಲ. ರಸ್ತೆ ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ತನ್ನ ಜೀವನೇ ಹೋಗ್ಬೇಕೇನೋ ಅನ್ನೋ ಪರಿಸ್ಥಿತಿಗೆ ಆ ಹುಡುಗ ತಲುಪ್ಬಿಟ್ಟಿದ್ದಾನೆ. ಯಾಕೆ ಈ ಥರ ಬಂತು, ಯಾಕೆ ಈ ಥರ ಆಯಿತು ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಶೇರ್ ಯಾಕೆ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಅವ್ರ ಮನೆಗೆ ಈ ವಿಡಿಯೋ ತಲುಪಬೇಕು. ಆ ವ್ಯಕ್ತಿ ಅಷ್ಟು ಚೆನ್ನಾಗಿದ್ದು ಯಾಕಿಂತ ದುರ್ಸ್ಥಿತಿ ಬಂದಿದೆ ಅಂತ ಯೋಚನೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಸೊ ನೋಡಿ, ನಿಜವಾಗ್ಲೂ ನನಗಂತೂ ಬೇಜಾರಾಗ್ತಾ ಇದೆ ಈ ವಿಡಿಯೋನು. ಅವನು ಆ ವ್ಯಕ್ತಿನ ನೋಡಿದ್ರೇ ಬೇಜಾರಾಗ್ತಾ ಇದೆ ಅಷ್ಟು. ಯಾಕಂದ್ರೆ ಇನ್ನೂ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇರ್ಬೋದು ಅವ್ರಿಗೆ. ನೋಡಿ, ಇವಾಗ ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದು ಇವ್ರನ್ನ ನಾವು ಕರ್ಕೊಂಡು ಬಂದಿರೋದು. ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಇವ್ರಿಗೆ ರಸ್ತೆಯಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಕೊಡ್ತಾ ಇದ್ರಂತ ಇವರು. ಯಾಕೆ ತೊಂದರೆ ಕೊಡ್ತಿದ್ರು ಏನು ನನಗೂ ಗೊತ್ತಿಲ್ಲ.
ಅದಕ್ಕೆ ಮಾತ್ರ ಕೇಳಿಸುತ್ತೆ, ಇದಕ್ಕೆ ವಾಯ್ಸೇ ಕೇಳಲ್ಲ.
ನೋಡೋಣ ಏನಾಗಿದೆ, ಈ ಹುಡುಗ ಯಾರು, ಎಲ್ಲಿಂದ ಬಂದಿದ್ದಾನೆ ನೋಡೋಣ. ಮುಂದೆ ಬನ್ನಿ. ಸಾಕು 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 ಸಾಕು. ಚೇರ್ ಹಾಕು ಪುಟ್ಟ ಅಲ್ಲಿ.
ಸುತ್ತಿಗೆ ಸುತ್ತಿಗೆ ಒಂದು ಏಟ್ ಹಾಕಿ ಹೋಗ್ತಾ ಇರೋದು ಗುರು.
ಯಾವ ಊರಣ್ಣ?
ನೇರ್ಲಿ ಕರೆ ಕಣ.
ನೇರ್ಲಿಕೆರೆ. ಎಲ್ಲಿ ಬರ್ತದೆ?
ಇಲ್ಲ ಐತ್ ನೋಡೋಣ, ಓದ್ಕೊಂಡು ಹೋಗೋಣ ಇಂಗ್ಲೀಷಾಗೆ.
ಎಲ್ಲೈತೆ?
ನಿಲ್ಸೋಣ,
ಲೊಕೇಶನ್.
ಮುಂದೆ ಬಂದು ತೋರ್ಸ್ ಬನ್ನಿ.
ಓದೋಣ ಇವಾಗ.
ಏನಿದು ಕೈಗೆಲ್ಲ ಗಾಯ?
ಅದು ಕೋಳಿ ಸುಚ್ಚಿ ಕಟ್ಟೆ ಸುಚ್ಚೈತೆ ಸಾಪ್ರಿಗೆ ಸುಚ್ಚೈತೆ ಸುಚ್ಚೈತೆ ಹೊರ್ದೋಗಂದೆ ತುಲ್ಲರ್ದವ್ ಸುಚ್ಕೊಂಡು ಹೋಗಿ ತಗೋಣ.
ಹಾ ಹಾ ನಿಮ್ಮೂರ ಹೆಸರೆಲ್ಲೈತೆ? ಏಯ್,
ಮುಂದಕ್ಕೆ ಹೋಗು ಒಂದೇ.
ಕೆಟ್ಟ ಮಾತು ಮಾತಾಡಬಾರ್ದು. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಮುಂದೆ ಬನ್ನಿ ಇಲ್ಲಿ. ಏನ್ ನಿಮ್ಮ ಹೆಸರು?
ನಾನು ಚಿಕನ್ ಮುಂದಕ್ಕೆ ಒರೆಸ್ಕೊಂಡು ಬರ್ತೀನಿ ಅಣ್ಣ.
ಬನ್ನಿ.
ಬೆನ್ನು ಬೆಳ್ಳಿ
ಏನಿದು? ಚೂರು ಮುಂದೆ ಬನ್ನಿ, ಹಂಗೆ ಮುಂದೆ ಬನ್ನಿ ಇಲ್ಲಿ,
ನೀವು ಹೋಗೋಣ, ಅವನು ಹಾಕ್ತಾನೆ ಚಿಕನ.
ಬನ್ನಿ ಇಲ್ಲಿ,
ಸುಮ್ಮನೆ ನೋಡಿ ಅಲ್ಲಿ ತುತ್ತಕ್ಕಿ ಚುಚ್ಚಿ ವಿಲೆಗಳಿಕ್ಕಿ
ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ. ಯಾವ ಊರು?
ನಂಗಣ ಎಳಿಬೇಡ ಹೋಗೋಣ ಸುಮ್ಮನೆ.
ಹೇಳಿದಕ್ಕಷ್ಟೇ ಆನ್ಸರ್ ಮಾಡಬೇಕು, ಹೇಳಿದಕ್ಕಷ್ಟೇ ಆನ್ಸರ್ ಮಾಡಬೇಕು.
ಗಂಟಾಕಿ ಮಧು ತುತ್ತಕ್ಕೆ ಹೋಗೋಣ ಸುಮ್ಮನೆ.
ಬನ್ನಿ ಬನ್ನಿ ಬನ್ನಿ
ಬನ್ನಿ ಕೆಳಗಡೆ ಬನ್ನಿ ಅಣ್ಣ.
ಹೇಳ್ಬಿಟ್ಟಪ್ಪ ಮಧು ನಮ್ಮದು ನಮ್ಮದು ಮಧು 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 ಮಧು
ಬನ್ನಿ.
ಬರಾಶಣ
ಅನ್ಕೋಳ ಮಧು
ಬರಪ್ಪ. ಸೊ ನೋಡಿ, ಹುಡುಗ ಯಾರಂತ ಗೊತ್ತಿಲ್ಲ.
ಎದ್ದೊಳ್ತಾನೆ ನಿಂತ್ಕೊಂಡು ನೋವು ಬಾಣ ಮಾಡ್ತಾನೆ ನಿಂತ್ಕಣ ಮಧು ಅಣ್ಣ.
ಇಪ್ಪತ್ತೈದು ವರ್ಷ ಇರ್ಬೋದು, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇರ್ಬೋದು.
ಎರಡು ಮೂರು ಅಂದ್ರೆ ಐತೆ ನೋಡೋಣ ಇವಾಗ.
ಬನ್ನಿ ಇಲ್ಲಿ ಒಂದು ನಿಮಿಷ ಬೈ.
ವರ್ಷ ವರ್ಷ ಮಧು
ಎಲ್ಲಿದ್ರಪ್ಪ ಇವರು?
ಇದು ನೆಲಮಂಗಲ ಟೋಲ್ ಹತ್ರ ಅಣ್ಣ.
ಆ ವಿಡಿಯೋನು ಇರ್ಬೋದಲ್ಲ ಯಾರ ಹತ್ರನು.
ಈ ಜಾಗದಾಗ ಹೇಳಿ ನಾನು ಶಾರ್ ಹಾಕ್ಸ್ಕೊಂಡು ನಾವು ಗಾಡಿಗೆ
ಬನ್ನಿ, ಎದ್ ಬರ್ಬೇಕಿಲ್ಲಿ. ಎದಳಿ ಮೇಲೆ.
ಬೈಲ್ ಎದ
ಸುತ್ತಣ ಮಧು ಮಧುಗಿರಿ
ಯಾವ ಊರಣ್ಣ ನಿಂದು?
ವೈನ್ಸ್
ಹಾ,
ವೈನ್ಸ್ ಕಣಣ್ಣ.
ಯಾವ ವೈನ್ಸಣ್ಣ?
ಎದಳಪ್ಪ ಮೇಲೆ.
ಹೇಳ್ತೀನಿ ಸರ್, ನಾವು ವಾಸನೆ ನೋಡ್ಕೊಂಡು ಹೊರ್ಕೊಂಡು ಹೋಯ್ತಣ್ಣ.
ಅದೇನೋ ಊರ ಹೆಸರು ಹೇಳಿದಲ್ಲ, ಏನದು ಊರ ಹೆಸರು?
ನನ್ನ ವೀಲಿಂಗ್ ಟೈರ್
ಎದ್ ಬನ್ನಿ ಇಲ್ಲಿ, ಎದಳಿ
ಈ ಕಡೆ ಕಾಲು ಹಿಡ್ಕೊಂಡು ನಿಲ್ಸು.
ಇದ್ದಲ್ಲ ಅಣ್ಣ ಮಧು ಅಣ್ಣ ಸುತ್ತ ಬೇಡ ಅಕ್ಕಿ
ಎದ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾವ ಊರ ಏನೋ ಗೊತ್ತಿಲ್ಲ.
ಬೇಡ ಬೇಡ ಅಕ್ಕಿ ಕಳು
ನೆಲಮಂಗ್ಲ ಗೂಬೆಕಲ್ಲಮ್ಮ ದೇವಸ್ಥಾನ ಹತ್ರ ಬಿದ್ದು ಒದ್ದಾಡ್ತಾ ಇದ್ರಂತೆ.
ಜೊತೆ ಓಡಾಕ್ತೀನಿ.
ಬಟ್ ತುಂಬಾ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ, ಅಥವಾ ಊರಿಂದ ತಪ್ಪಿಸ್ಕೊಂಡು ಬಂದಿದಾರಾ ಅಥವಾ ಏನು ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ ನಮಗೆ. ಬನ್ನಿ ಆಚೆ, ಆಚೆ ಬನ್ನಿ, ಆಚೆ ಬರಬೇಕು.
ಬಾರಪ್ಪ, ಎದಳಪ್ಪ ಮೇಲೆ.
ಒಂದು ನಿಮಿಷ ಬನ್ನಿ ಇಲ್ಲಿ
ಕಾಲು ಹಾಕೊಂತೀರಣ್ಣ.
ಬಾಯ್ಲಿ.
ಎತ್ಕೊಂಡು ಹೋಯ್ತಾರೆ ಬನ್ನಿ.
ಬೇಡ ಹೋಗಕ್ಕ ಸುಮ್ಮನೆ.
ಎತ್ಕೊಂತೀನಿ ಬಾ ನಿನ್ನ.
ಬರ್ರಿ. ಹಿಡ್ಕೊ.
ಕೆ
ನಿಂತ್ಕೊ,
ಕಟ್ಟಿ ಬರ್ತಾ ಇದ್ವಿ ಕುಡಿಕ್ಕಿ
ನಿಂತ್ಕೋಬೇಕು. ಇದು ತಲೆ ತೋರಿಸಿಲ್ಲ ಒಂದು ನಿಮಿಷ.
ಎತ್ತು ತಲೆ ಎತ್ತು.
ಮೊದಲಣ್ಣ ಸುತ್ತಿ ಮದ್ಗಿರ್ ಬರ್ತೀನಿ ಅಣ್ಣ.
ಮದ್ಗಿರಿನಾ?
ಟುಮಾರೋ ಕಡಿ ಅಣ್ಣ, ಮುಂದಕ್ಕೆ ಕಡ್ದು ಮುಂದಕ್ಕೆ ಹೋಗಿ ಕೂಕಂತ ನಿಲ್ಸೋಣ. ಒಂದು ಸ್ವಲ್ಪ ಸೀಟ್ ಹಾಕಿವಂತೆ.
ಇಲ್ಲ,
ಫೆವಿಕ್ವಿಕ್ ಆ ಪೆವಿಕಿ ಕೊಡೋಣ, ಮಧು ಹೊಡ್ದಣ. ಸುತ್ತಿ ಸುತ್ತಿ ಗಂಟೆ ಹಾಕದ್ ಬೇಡ, ನಿನ್ನ ಸೇರ್ಕೊಂಡಿರ್ತೀನಿ.
ಯಾವ ಊರಣ್ಣ ನಿಂದು? ಇಷ್ಟು ಚೆನ್ನಾಗಿದೆ ನೋಡೋಕೆ ಅಣ್ಣ.
ನಿಲ್ಸೋಣ, ಕಿವಿ ಬಿಟ್ಟಣ ಹೇಳ್ತೀನಿ.
ಇಲ್ಲಿ ಇಲ್ಲಿ ಕೇಳಿಲ್ಲ, ಯಾವ ಊರು ಹೇಳು, ಅದಕ್ಕೆ ಊರಿಗೆ ತಲುಪಿಸ್ತೀನಿ ನಾನು.
ಫೆವಿಕ್ವಿಕ್
ಫೆವಿಕಿಕ
ಸಿಗರೇಟ್ ಅಣ್ಣ,
ಸಿಗರೇಟಾ? ಏನು ಸಿಗರೇಟು? ನಿಮ್ಮ ಅಪ್ಪ ನಿಮ್ಮಪ್ಪ ಹೆಸ್ರೇನು?
ಕೆಂಪುದಣ್ಣ.
ಒಂದು ನಿಮಿಷ ಇಲ್ಲಿ. ನಿಮ್ಮ ರಾಜಾಹುಲಿ.
ರಾಜ ಹುಲಿ
ಅಮ್ಮ.
ಅಮ್ಮನ ಹೆಸ್ರೇನಣ್ಣ?
ಮೆಣಸಿನ್ಕಾಯಿ ಹರಿತಾರಣ್ಣ ಕೆಂಪು ಬಟ್ಟೆ ಮೇಲೆ.
ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಇಲ್ಲಿ. ನಿಮ್ಮಮ್ಮ ಹೆಸ್ರೇನು? ಆಮೇಲೆ ಯಾರು ಕೂಡ ತಪ್ಪಾಗಿ ಭಾವಿಸ್ಬಾರ್ದು, ಅವ್ರು ಕುಡ್ದಿಲ್ಲ, ಕುಡ್ದು ಬಿಟ್ಟೇನೋ ಹಿಂಗೆ ಮಾತಾಡ್ತಿದಾರಂತ ಅನ್ಕೊಳ್ಬೋದು ತಾವೆಲ್ಲ.
ಸುಬ್ಬನ ಕಟ್ಟಕ್ಕೆ ಹೋಗಿ ಸುಬ್ಬನಪ್ಪನ ಕೇಳ್ಕೋಣ.
ಸೊ ಅದು ಕುಡ್ದಿಲ್ಲ, ಏನೋ ಪ್ರಾಬ್ಲಮ್ ಇದೆ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ, ಯಾಕಂದ್ರೆ ಅವ್ರ ಮನೆಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ ವಿಡಿಯೋ ಮಾಡ್ತಿರೋದು.
ಈಶ್ವರಪ್ಪಕ್ಕೆ ಹೋಗಿ ಮೂರು ಹೊಲ್ಗೆ ದಾಟೋರ್ಗೆ ಹಾಕಿ ಕೇಳ್ಕೊಂಡು ಹೋಗಿ ಕೋಳಿ ರಕ್ತ ಹಚ್ಚೋಗೋಣ.
ಇಷ್ಟು ವಯಸ್ಸಿಗೆ ಬಂದಿರೋ ಹುಡುಗನ ಕಳ್ಕೊಂಡು ಅವ್ರ ಮನೆಯವ್ರು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೋ, ಎಷ್ಟು ಒದ್ದಾಡ್ತಿದಾರೋ ಗೊತ್ತಿಲ್ಲ. ಏನಾಗಿದೆ ಅಂತಲೂ ನನಗೆ ಗೊತ್ತಿಲ್ಲ.
ಬಿಡ್ ಮಾಮ ಗುರುವಾರ್ಗೆ ಏನು ಗಟ್ಟಾಗ್ತೀಯ
ಈಗ ಟೌನ್ ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದಿದ್ದಕ್ಕೆ ನಾವು ಹೋಗಿ ಕರ್ಕೊಂಡು ಬಂದಿದ್ದೀವಿ.
ತಿಳ್ಕೊಂಡು ಹೋಗ್ತೀನಿ ಹೋಗೋಣ. ಇಲ್ಲಿ ಇವತ್ತು ಮಾಡಿ ಹೋಗ್ತೀನಿ ಹೋಗೋಣ.
ಇಲ್ಲಿ ಇದ್ರ ಮೇಲೆ ಏನಾಗಿದ್ದಿದು?
ನೋಡೋಣ ಸುತ್ತ ಮಧುಗಿರಿ ಮೋದಿ ಲೋಕೇಶ್ ಅಣ್ಣ
ಯಾರು ಹೊಡೆದಿರೋದು ಇದು?
ಭದ್ರಳ್ಳಿ ಲೋಕೇಶ್ ಅಣ್ಣ
ಮದ್ರಳ್ಳಿ ಲೋಕೇಶ.
ಹ್ಞೂ, ಲೋಕೇಶ್ ಹೆಸರು.
ಭದ್ರಳ್ಳಿ
ಯಾರು ಲೋಕೇಶ?
ಲೋಕೇಶ್ ಹೆಸರು ಟ್ಯಾಟು.
ಅವ್ರ ಟ್ಯಾಟು ಇದೆಯಾ ಇಲ್ಲಿ?
ಟ್ಯಾಟು ಇದೆ.
ಯಾರಿದ್ ಲೋಕೇಶು?
ನಮ್ಮ ಅಕ್ಕನ ಮಗಳು ಕಣ.
ನಿಮ್ಮ ಅಕ್ಕನ ಮಗಳ? ಮಗನಾ?
ಹೆಸ್ರು ಹೆಸ್ರು
ಮಗ.
ಹಾಂ ಹ್ಞೂ ಕಣ.
ನಿಮ್ಮ ಅಮ್ಮ ಹೆಸರೇನಣ್ಣ? ಎದ್ದೇಳ ಮೇಲೆ.
ಜಯಮ್ಮ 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 ಜಯಮ್ಮ.
ಹಾ, ತಲೆ ಎತ್ತಬೇಕು, ತಲೆ ಎತ್ತಬೇಕು.
ಆಗ್ತಿಲ್ಲ ಮೇಡಮ್, ಆಗ್ತಿಲ್ಲ.
ಹಾ,
ಚೇರ್ ಮೇಲೆ ಕೂತ್ಕೊಂಡು ಬಾ, ಎದ ಮೇಲೆ ಎದ.
ಬಾಯ್ ಬಾಯ್ ಮೇಲೆ ಇದ್ರ ಮೇಲೆ
ಏರ್ತು ಏರ್ತು ಡುಬಾರ್ಗ ಏರ್ತು.
ಅಲ್ಲಿ ನೋಡಲ್ ಮೇಲೆ
ಬಂದ
ಸುಪಾರ್ಕ ಕೊಡಿಸ್ತಾರೆ ನೋಡಲ್ ಮೇಲೆ.
ತಲೆ ಎತ್ತಲ್ಲಿ ಅಲ್ಲಡಲ್ಲಿ.
ಇಂದ್ರ ಬಂದ ಬಂತು.
ಅಲ್ಲಿ ನೋಡಲ್ಲ, ಅಲ್ಲಿ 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 ಎದುರುಗಡೆ ನೋಡು.
ಆಗ್ತ ಆಗ್ತ ಆಗ್ತ
ಅಲ್ಲಿ ನೋಡಲ್ಲ, ಎದುರುಗಡೆ ನೋಡು. ಅಲ್ಲಿ ನೋಡಲ್ಲಿ, ನೋಡಪ್ಪ ಇಲ್ಲಿ ಎದುರುಗಡೆ ನೋಡು.
ಅಪ್ಪ ನೂರ ಇಪ್ಪತ್ತು ಹೋಗಪ್ಪ.
ಹಾ, ಹೆಸರು ಟ್ಯಾಟೋ ಗಿಟೋ ಏನಾರು ಇದೆಯಾ ನೋಡು.
ಈ ಕೈಲಿ ಮಾತ್ರ ಐತೆ ಅಷ್ಟೇ.
ರಘುನ ಏಟಾಗಿದೆ ಕೈಗೆ.
ಲೋಕೇಶ್ ಅಂತ.
ಲೋಕೇಶ್ ಲೋಕೇಶ್
ಲೋಕೇಶ್, ಕೈ ಮೇಲೆ ಲೋಕೇಶ್ ಅಂತ ಇದೆ,
ಹ್ಞೂ ಹ್ಞೂ.
ಆಮೇಲೆ ಅಮ್ಮ ಅಂತ ಇದೆ.
ಆಮೇಲೆ ಅಮ್ಮ ಅಂತ ಇದೆ.
ಕೈ ಹತ್ರ.
ನೋಡಪ್ಪ ಇಲ್ಲಿ ಏನಾದರೂ ಎದೆ ಮೇಲೆ ಗಿದೆ ಮೇಲೆ ಏನೂ ಇಲ್ಲ.
ಇಲ್ಲ, ಅದೇನು
ಸೊ ನೋಡ್ಕೊಳ್ಳಿ, ಏನು ಮನೆ ಬಿಟ್ಟು ಬಂದು ಜಾಸ್ತಿ ದಿನ ಆದಂಗಿಲ್ಲ. ಕಣ್ಣೆಲ್ಲ ಒಳಗೋಗಿರೋದು ನೋಡಿದ್ರೆ ಒಂದು ವಾರ ಮೇಲೆ ಆಗಿರ್ಬೋದು. ಹಾಂ ಏನಣ್ಣ ನೋಡಿ, ಕಣ್ಣೆಲ್ಲ ಫುಲ್ಲು ಒಳಗಡೆ ಹೋಗ್ಬೋದು.
ಇನ್ನು
ನಿಮ್ಮ ಹೆಸರೇನು? ಹಾಂ ಹೆಸರೇನು?
ರಾಜಣ್ಣ.
ಹಾಂ
ನಮ್ಮ ಅಪ್ಪನ ಹೆಸರು ರಾಜಣ್ಣ.
ಚೆನ್ನಾಗವ್ರಿ ನೋಡೋಕ್ಕೆ ಪಾಪ, ಹ್ಯಾಂಡ್ಸಮ್ ಆಗಿ. ಏನಾಗೈತೆ?
ಡಿಪ್ರೆಷನ್ ಅಷ್ಟೇ, ಡಿಪ್ರೆಷನ್.
ಹಾಂ ಡಿಪ್ರೆಷನ್. ಲವರ್ ಇದಾರೆ ನಿಮಗೆ?
ಇಲ್ಲ ಕಣಣ್ಣ.
ಅಪ್ಪ ಅಮ್ಮ ಹೇಳೋದು ಕೇಳಬೇಕಿಲ್ಲಿ. ಅಪ್ಪ ಅಮ್ಮ ಇದ್ದಾರಾ?
ಇಲ್ಲ. ಸ್ಟಾರ್
ಇದಾರ ಅಪ್ಪ ಅಮ್ಮ ಇದ್ದಾರಾ?
ಅವರೇ.
ಏನು ಹೆಸರು ಅಪ್ಪಂದು?
ನೇರ್ಲಿ ಕೆರೆಗಣ.
ನೇರ್ಲಿಕೆರೆ ಎಲ್ಲಿ ಬರುತ್ತೆ? ನೇರ್ಲಿಕೆರೆ
ಗ್ರಾಮ ಪಂಚಾಯಿತಿ.
ಎಲ್ಲಿ? ನೇರ್ಲಿಕೆರೆ ಎಲ್ಲಿ ಬರ್ತದೆ ಹೇಳಿ? ಇದೆಲ್ಲ ಏಟ್ ಏಟ್ ಹೆಂಗಾಯ್ತು ಇದು? ಏನಿದೆ ಏಟು? ಕೈಯೆಲ್ಲ ಕುಯ್ಕೊಂಡು ಹೋಗೈತಲ್ಲ.
ಮೂರು ಅಕ್ಷರದಾಗ ಓದೋಣ, ಮೂರು ಅಕ್ಷರದಾಗ ಓದು.
ಹಾಂ ಮೂರು ಅಕ್ಷರದಾಗ ಓದ್ಬೇಕಾ? ಎಲ್ಲಿ ಬರ್ ನೇರ್ಲಿಕೆರೆ ಎಲ್ಲಿ ಬರುತ್ತೆ? ಸ್ನೇಹಿತರ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಬೇಜಾರಾಗ್ತಾಯಿದೆ, ಯಾಕಂದರೆ ನೋಡೋದು ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿರುವಂಥ ಹುಡುಗ, ಏನಾಗಿದೆ ಸಮಸ್ಯೆ ಅಂತ ಗೊತ್ತಿಲ್ಲ. ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆ ಕೊಡ್ತಾಯಿದ್ರು ಅಂತ ಮಾಹಿತಿ ಇದೆ. ಸೊ ಜೊತೆಗೆ ನಮ್ಮ ನೆಲಮಂಗಲ ಸ್ಟೇಷನಿಂದ ಮಾಹಿತಿ ಕೊಟ್ಟು ಇಲ್ಲಿಗೆ ಅವರು ಲೆಟ್ರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಆಶ್ರಯ ಕೊಟ್ಟಿದ್ದೀವಿ. ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದು ಅವ್ರು ಹೆಂಗೆ ಇದ್ರು, ಅವ್ರು ಎಂಥ ಪರಿಸ್ಥಿತಿಲಿದ್ರು ಅದನ್ನು ತಲೆ ಕೆಡಿಸ್ಕೊಳ್ದೆ ಇಷ್ಟೊತ್ತಲ್ಲಿ ನಾವು ಕರ್ಕೊಂಬಂದಿದ್ದೀವಿ ಅಂದರೆ ಅವ್ರ ಮನೆಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ನೀವು ಕಮೆಂಟು ಲೈಕು ಮಾಡಿಲ್ಲ ಅಂದರೂ ನನಗೇನು ಬೇಜಾರಿಲ್ಲ. ಪ್ರತಿಯೊಬ್ಬರು ಈ ವಿಡಿಯೋನ ಪ್ರತಿಯೊಬ್ಬರು ವಾಟ್ಸಪ್ಪು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ. ಅವ್ರ ಮಾನಸಿಕವಾಗಿ ಏನು ತೊಂದರೆ ಆಗಿದೆಯೋ ಅಥವಾ ಏನಾದರೂ ಬೇರೆ ಸಮಸ್ಯೆ ಆಗಿದೆಯೋ ಏನೋ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಅಂದರೆ ಒಳ್ಳೆ ಜಾಗದಲ್ಲಿ ಬಂದಿದ್ದಾರೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಚೆನ್ನಾಗಿ ಆಗ್ತಾರೆ ಅಂತ ನಂಬಿಕೆ ಇದೆ ನನಗೆ.
ಕೋಳಿ ಕತ್ತಿ ಸುಚ್ಚಿ
ಹಾಂ
ಆಗೋ ಆಗೋಸ್ರು.
ಯಾವ ಊರು? ಅಲ್ಲಿಂದ ಏನಕ್ಕೆ ಬಂದ್ರಿ ಊರಿಂದ?
ಈಗ ಅಣ್ಣ ಇದು ಹೊಲಿಗೆ ಹಾಕ್ಸಕ್ಕೆ ಬಂದಿದ್ವಿ, ಹೊಲಿಗೆ ಹಾಕ್ಸಕ್ಕೆ ಬಂದಿದ್ದು ನೇರ್ಲಿ ಕೆರೆಗೆ.
ಹಾಂ ಏನು ಹೊಲ್ಗೆ ಹಾಕ್ಸಕ್ಕೆ?
ನವಿಲ್ ರೆಕ್ಕೆನಣ್ಣ,
ನವಿಲ್ ಲೆಕ್ಕೆನಾ? ಏನೋ ನವಿಲ್ ರೆಕ್ಕೆ?
ನವಿಲ್ ರೆಕ್ಕೆ.
ಏನು ನವಿಲ್ ರೆಕ್ಕೆ? ಹಾಂ
ಕಾಲು ನೋಡೋಣ ಹೆಂಗೆ ಕೂತ್ಕೊಂಡೈತೆ
ಏನಕ್ಕೆ? ಯಾ ಏನಾಯಿತು ಕಾಲಿಗೆ?
ನೋಡೋಣ. ಎತ್ತಿ ಎತ್ತಿ
ಏನಾಗಿದೆ ಕಾಲೆಲ್ಲ? ಯಾರು ಹೊಡೆದ್ರ ನಿಮಗೆ? ತೊಂದರೆ ಗಿಂದ್ರೆ ಕೊಟ್ಟಾಗ್ಬಿಟ್ಟು.
ಪಂಪಿಗೆ ಬಿಟ್ಟು ಹೋಗ್ಬಿಡು, ಪಂಪಿಗೆ ಬಿಟ್ಟು ಹೋಗ್ಯೋ ಅಷ್ಟೇ, ಏನಾಗಿದೆ.
ಹಾಂ ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಗೆ ತಲುಪ್ಸೋಣ. ಊರಾಗಲಿ ಹೆಸರಾಗಲಿ ಏನೂ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಇವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಿಸೋ ಪ್ರಯತ್ನ ನಾವು ಮಾಡ್ತೀವಿ. ದಯವಿಟ್ಟು ಈ ವಿಡಿಯೋ ಆದಷ್ಟು ಬೇಗ ಪ್ರತಿಯೊಂದು ಹಳ್ಳಿಗೂ ತಲುಪಬೇಕು. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆ ಕೋಳಿ ಕತ್ತೆ ನವಿಲ್ ನವಿಲು ಉಗ್ರು ನೆರ್ಕೊಂಡು ಸ್ವಲ್ಪ ಒರೆಸ್ಕೊಂಡು ನನ್ನ ದಾಯಲ್ನ ಗ್ರೀಸ್ ಬಳ್ಕೊಂಡು ಹೋಗೋಣ ವಿವೇಕಣ್ಣ.
ಹ್ಞೂ ಹ್ಞೂ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ. ಊಟ ಮಾಡ್ತೀರಾ?
ಬೇಡ ಕಣ್ಣಣ್ಣೋ,
ಬೇಡವಾ?
ಬೇಡ ಅಂದೆ ಕಣ್ಣಣ್ಣೋ.
ಯಾಕೆ?
ನೋಡೋಣ ಬೆಳಗಿರೋದಲ್ಲಿ ರಕ್ತದ ಕಾಲ್ ಮೇಲೆ ನೋಡೋಣ.
ಹಾಂ, ಗಜ ಬರಲ್ಲ.
ದಾರ ಒಂದು ಸ್ವಲ್ಪ ಕಟ್ಕೊಬಿಡ್ತೀನಿ ಬೇಡ, ಉಗುರು ತುಳ್ಕೊಂಡು ಹೋಗಿ.